ತುಂಬ ಸುಂದರವಾಗಿರುವಂಥದ್ದು ಶಾಶ್ವತವಾದದ್ದಲ್ಲ. ಯಾರೋ 30 ಲಕ್ಷಕ್ಕೆ ಆಗುತ್ತೆ ಅಂದವರು 3 ಕೋಟಿ ದಾಟಿದ್ರು ಆಗೋದೇ ಇಲ್ಲ. ಸರ್ ನಾನು ನಟನಾದವನು ಅಂದ. ಓ ಹೌದಲ್ವಾ, ನಂಗೆ ನೆನಪಾಯಿತು. ಇನ್ಯಾರೋ ಒಂದು ನಟಿ, ಸರ್ ನಾನು ನಟನಾದವಳು, ಕಮರ್ಷಿಯಲ್ ಟ್ಯಾಕ್ಸ್ ಕಮಿಷನರ್ ಆಗಿದ್ದಾರೆ ಒಬ್ಬಾಕೆ, ದುರ್ಗಾ ಪರಮೇಶ್ವರಿ ಅಂತ. ಇನ್ನೊಬ್ಬರು DYSP ಆಗಿದ್ದಾರೆ ಬೆಂಗಳೂರಿನಲ್ಲಿ, ಮುದುರವೀಣಾ ಅಂತ. ಆದರೆ ನಾಟಕ ಕಲಿಯಕ್ಕೆ ಬಂದು ಹುಡುಗ ಯಾರು ಆತ್ಮಹತ್ಯೆ ಮಾಡ್ಕೊಂಬಿಟ್ರೆ ಹಾಗಾದ್ರೆ ಅವ್ನು ಕಲೀಲೇ ಇಲ್ವಾ, ಯೋಚನೆ ಮಾಡಿಲ್ವಾ? ಗಾಡಿ ಬ್ರೇಕ್ ಆಗ್ತಾಗ ದಡಾರ್ ಅಂತ ನಾನು ಆ ಬಸವಣ್ಣ ಅಕ್ಕಮಹಾದೇವಿ ಮೇಲೆಲ್ಲ ಬಿದ್ದುಬಿಡ್ತೀನಿ. ಒಳ್ಳೆ ಪಾಂಡು ಸುತನ ಸರೋಜನನ ವರಂ ಪಡೆದು ತುಡ ಬಳಿಯ ಗೆಲ್ದೆ ಬಳಿರೆ ಬಳಿರೆ ಅಂದರೆ ಆರ್ಟಿಸ್ಟ್ ಅಂದರೆ ಹೊಟ್ಟೆಗೆ ಸಿಗಲ್ಲ, ಅವ್ನು ಯಾವಾಗಲೂ ಚಪ್ಪರ್ ಥರನೇ ಇರಬೇಕು, ಭಿಕ್ಷುಕನ ಥರ ಇರಬೇಕು. ನಾನು ನೋಡ್ತಾ ಇರೋ ಜಗತ್ತಲ್ಲ, ಬೇರೆ ಇನ್ನೊಂದು ಜಗತ್ತಿದೆ. ನನ್ನೆಲ್ಲ ಸರೀಕರು ನನ್ನ ಜೊತೆ ಯಾರ್ಯಾರು ದುಡಿದ್ರು ಅವ್ರನ್ನೆಲ್ಲ ಕರ್ಕೊಂಬಂದು ರಂಗಭೂಮಿ ಕೆಲಸ ಮಾಡ್ತೇನೆ. ನಟನ ನಿಧಾನವಾಗಿ ಬೇರೆ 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 ಜಾಗಗಳಲ್ಲಿ ಶುರುವಾಗುತ್ತೆ. ಎಲ್ಲೋ ಸ್ಕೂಲು, ಕಾಲೇಜ್, ಇಲ್ಲೇ ಒಂದು ಪುಟಾಣಿದೊಂದು ಸೈಟ್ ಆಗುತ್ತೆ. ಈ ಸೈಟ್ನಲ್ಲಿ ಒಂದು ಸುಂದರವಾದಂಥ ಅಡಿಕೆ ಪಟ್ಟೆ, ಗರಿ, ಇದನ್ನೆಲ್ಲ ದೇಸಿ ಶಕ್ತಿಯನ್ನು ಬಳಸ್ಕೊಂಡು ಒಂದು ಸಗಣಿಯಲ್ಲಿ ಸಾರಿಸಿ ನೆಲ ಹಾಕ್ಕೊಂಡು ಅದ್ಭುತವಾದ ತಂಪಾಗಿರೋದು ಒಂದು ಜಾಗವನ್ನು ಮಾಡ್ಕೋತೀನಿ. ಅದು ನೋಡೋಕ್ಕೇನೋ ತುಂಬ ಸುಂದರವಾಗಿತ್ತು. ಆದರೆ ಅದು ಬಿದ್ದೋಯ್ತಲ್ಲ ಮಳೆಗಾಳಿಗೆ, ಅವಾಗ ಕಲಿತ ಪಾಠ ಏನು ಅಂದರೆ, ತುಂಬ ಸುಂದರವಾಗಿರುವಂಥದ್ದು ಶಾಶ್ವತವಾದದ್ದಲ್ಲ, ಬೇಗ ನಶಿಸಿ ಹೋಗ್ತದೆ. ಹಾಗಾಗಿ ನೀನು ಒಂಚೂರು ಭದ್ರ ಮಾಡ್ಕೋಬೇಕು ಜಾಗನ ಅಂತ ನಿಧಾನವಾಗಿ ಇದನ್ನು ಕೆಡವುಬಿಟ್ಟು ಇನ್ನೊಂಚೂರು ರೆಡಿ ಮಾಡ್ಕೋಣ, ಹೆಂಗೋ ಬಿದ್ದೋಗಿದೆಯಲ್ಲ ಅಂತ ಶುರು ಮಾಡ್ಕೋತೀನಿ. ಯಾರೋ 30 ಲಕ್ಷಕ್ಕೆ ಆಗುತ್ತೆ ಅಂದವರು 3 ಕೋಟಿ ದಾಟಿದ್ರು ಆಗೋದೇ ಇಲ್ಲ. ಒಂದು ದೊಡ್ಡ ಉತ್ಸಾಹ. ಅದು ಈ ಸಲ ಮಾಡ್ಕೋತಾ ಮಾಡ್ಕೋತಾ ಅಚ್ಚುಕಟ್ಟಾಗಿ ಮಾಡ್ಕೋಬೇಕು ಅಂತೀನಿ. ಒಂದು 30% ಅಷ್ಟು ಸರ್ಕಾರಿ ಹಣಗಳು, ಬೇರೆ ಬೇರೆ ಅನುದಾನಗಳು, ಇನ್ನೊಂದಷ್ಟು ಜನ ಎಲ್ಲ ಬರ್ತದೆ. ಇನ್ನು 70% ನಟನ ಮತ್ತು Mandya Ramesh ಸ್ವತಃ ದುಡಿದು ಪ್ರೇಕ್ಷಕರು ಕೊಟ್ಟು ಜನ ನಡ್ಕೊಂಡಿದ್ದಂಥ ಜನದ ಸಮುದಾಯ ನನ್ನ ಜೊತೆಗೆ ನಿಂತಿದ್ದರಿಂದ ಅವರ ಪ್ರೀತಿ ವಿಶ್ವಾಸದ ಮೇಲೆ ಇದು ಇವತ್ತು ನಿಂತ್ಕೊಂಡಿದೆ. ನಟನ ಅನ್ನುವ ಸಂಸ್ಥೆ ಮಕ್ಕಳಿಗೆ, ಯುವಕ ಯುವತಿಯರಿಗೆ ಮತ್ತು ಎಲ್ಲ ಥರದ ವರ್ಗದ ಅನೇಕ ಜನರ, ಅವರ ಯಾವುದೇ ವೈಯಕ್ತಿಕ ಜಾತಿ ಕೇಳದೆ, ಧರ್ಮ ಕೇಳದೆ, ಪಂಥಗಳನ್ನು ಕೇಳದೆ, ನೀನು ಎಡಬಲವ ಅಂತ ಅಥವಾ ನೀನು ನಡುವಿನಲ್ಲಿದ್ದೀಯಾ ಅಂತ ಏನೂ ಕೇಳ್ದೇನೆ ನಿರಂತರವಾಗಿ ರಂಗಭೂಮಿ ಅನ್ನುವ ಒಂದು ದೊಡ್ಡ ವ್ಯವಸಾಯವನ್ನು, ಒಂದು ರೈತನ ಕೆಲಸವನ್ನು ಅವರು ನಿಧಾನವಾಗಿ ಕಲಿಸ್ಕೊಡ್ತಾ ಹೋಗ್ತಾ ಇದೆ. ತುಂಬ ಸಂತೋಷದಿಂದ ಬದುಕುವ ಅನೇಕ ಜೀವಗಳು ನನ್ನ ಜೊತೆಗಿದ್ದಾರೆ. ನಟನ ಸೃಷ್ಟಿಯಾಗಿದ್ದಂಗೆ ಇವತ್ತು ನಮ್ಮದು ಈಗಾಗಲೇ ಒಂದು ದೊಡ್ಡದೊಂದು ಆವರಣ ಸೃಷ್ಟಿಯಾಗಿದೆ. ಮೈಸೂರಿನಲ್ಲಿ ನಟನ ಅನ್ನುವುದು ಒಂದು ಸಾಂಸ್ಕೃತಿಕ ಹೆಗ್ಗುರುತಾಗಿದೆ ಅಂತ ಬಲ್ಲವರು ಹೇಳ್ತಾರೆ. ಅದನ್ನು ಕೇಳಿದಾಗ ಒಂದು ಸಣ್ಣ ಸಂತೋಷನೂ ಆಗುತ್ತೆ ಮತ್ತು ಭಯನೂ ಆಗುತ್ತೆ. ಮುಂದಿನ ತಲೆಮಾರಿಗೆ ಅತ್ಯಂತ ಎಚ್ಚರಿಕೆಯಿಂದ ನಡೆಸ್ಕೊಂಡೋದು ಹೇಗೆ ಅಂತ ಒಂದು ಭಯ ಆಗುತ್ತೆ. ಅದರ ನಟನ ಅನ್ನುವುದು ಒಂದು ಸಂತೋಷ ಕೊಡುವ ಜಾಗ, ಅದಲ್ಲದೆ ಮತ್ತೇನೂ ಅಲ್ಲ. ಇದೇ ಒಂದು ಕ್ರಿಯಾಶೀಲ ಆಧ್ಯಾತ್ಮ ಅಂತ ನಂಬ್ಕೊಂಡಿದ್ದೇನೆ ಅಷ್ಟೇ.
ಆವಾಗಲೇ ಒಂದು ಮಾತು ಹೇಳ್ತಿದ್ರಿ ನೀವು, ಇಲ್ಲಿ ಬಹಳಷ್ಟು ಜನ ಏನು ಕಿರುತೆರೆ ಕಲಾವಿದರನ್ನ ತಯಾರು ಮಾಡ್ತಾರೆ, ಸಿನಿಮಾ ನಟರನ್ನ ತಯಾರು ಮಾಡ್ತಾರೆ ಅಂತ ಅನ್ಕೊಳ್ತಾರೆ.
ಹ್ಞೂ ಸರ್.
ಇಲ್ಲ ಇಲ್ಲ, ಇಲ್ಲಿ ಆ ಥರದ್ದು ಆಗಲ್ಲ. ಇಲ್ಲಿ ಕಮ್ಯುನಿಕೇಶನ್ ಬಹಳ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು. ಎಲ್ಲ ನೀವು ಹೇಳಿದ ಎಲ್ಲ ಕ್ಷೇತ್ರದವರು, ಎಲ್ಲ ಏಜ್ ಗ್ರೂಪ್ ಅವರು, ಎಲ್ಲ ಥರದವರು ಬರ್ತಾರೆ. ಆದರೆ ಇಲ್ಲಿಂದ ಬಹಳಷ್ಟು ಜನ ಹೊರಗೋದ ಮೇಲೆ ಏನೇನೋ ಆಗಿದ್ದಾರೆ ಅವರವರದ್ದೇ ಜೀವನದಲ್ಲಿ. ನೀವು ಹೇಳಿದ್ರಿ ಇತ್ತೀಚೆಗೆ ಮಹಾನಟಿ ಆ ಹುಡುಗಿ, ಮೈಸೂರಿನ ಹುಡುಗಿ, ನಿಮ್ಮ ನಟನೆಯಿಂದ ಬಂದವರು. ಕಿರುತೆರೆಯಲ್ಲಿ ಅನೇಕರಿದ್ದಾರೆ.
ಏನ್ ಅನ್ಸತ್ತೆ ಇದ್ರ ಬಗ್ಗೆ?
ಸಾರ್ಥಕ ಭಾವದ ಆರಂಭಗಳು ಶುರುವಾಗಿದೆ, ಅದು ಅಂತ್ಯಗೊಳ್ಳುವುದು ಬೇಡ ಅಂತ ಕೂಡ ಭಾವಿಸ್ತೇನೆ. ಮತ್ತು ಅದರ ಪರಿಪೂರ್ಣವಾದಂಥ ಅದರ ಎಲ್ಲ ಶಕ್ತಿಗಳು ಒಗ್ಗೂಡಿಕೊಂಡು ಒಂದು ಸುಂದರವಾದಂಥ ಸಮಾಜವನ್ನು ನಿರ್ಮಾಣ ಮಾಡೋದಕ್ಕೆ ಈ ನಮ್ಮಿಂದ ತೆರಳದಂಥ ಎಲ್ಲ ಕ್ರಿಯಾಶೀಲ ಜೀವಗಳು ಕೆಲಸ ಮಾಡೋದಕ್ಕೆ ಶುರು ಮಾಡಿದ್ರೆ ನನ್ನ ಬದುಕು ಸಾರ್ಥಕವಾಗುತ್ತೆ ಅಂತ ಅಂದ್ಕೊಡ್ತೇನೆ ಸರ್. ಅವರು ಎಲ್ಲೂ ಸಮಾಜದಲ್ಲಿ ಅವರಿಂದ ಯಾವ ಕೆಟ್ಟದು ಆಗಬಾರ್ದು, ಒಳ್ಳೆಯದೇ ಆಗ್ತಾ ಇರಬೇಕು, ಅವರಿಂದ ಇನ್ನೊಂದು ಜನ ಹುಟ್ಟಬೇಕು, ಅದು ನನ್ನ ಆಸೆ. ಯಾಕೆಂದರೆ ನಾನು ಪ್ರತಿಕ್ಷಣ ಯೋಚನೆ ಮಾಡ್ತಾ ಇದ್ದ ಹಾಗೆ, ನಾವು ಸಮಾಜದ ಒಂದು ಭಾಗ, ಕಲಾವಿದರು ಒಂದು ಸಮಾಜದ ಒಂದು ಭಾವ. ನಮಗೆ ಸಮಾಜ ಮುಖ್ಯ ಆದಂಥ ಚಿಂತನೆಗಳಿಲ್ಲದಿದ್ದರೆ ಮತ್ತು ಬದುಕಿನೊಟ್ಟಿಗೆ ಎಲ್ಲರನ್ನೂ ಸಹಿಸಿಕೊಳ್ಳುವ ಬಹುತ್ವದ ಕಲ್ಪನೆ ಇಲ್ಲದಿದ್ದರೆ ನಾವೇನು ಮಾಡೋಕ್ಕಾಗೋದಿಲ್ಲ. ನಮ್ಮೆಲ್ಲ ಇಲ್ಲಿ ತಯಾರಾದಂಥ ಎಲ್ಲ ಯುವಕ ಯುವತಿಯರು, ಕಲಾವಿದರು, ನಟರುಗಳು, ಹಾಡುಗಾರರು, ಛಾಯಾಗ್ರಾಹಕರು, ಬರಹಗಾರರು, ಅನೇಕ ಜನ. ಯಾವುದೋ ಸೀರಿಯಲ್ ಮೊನ್ನೆ ಒಬ್ಬ ಆರ್ಟ್ ಡೈರೆಕ್ಟರ್ ಸಿಕ್ಕಿದ್ದ, ಸರ್ ನಾನು ನಟನಾದವನು ಅಂದ. ಓ ಹೌದಲ್ವಾ, ನಂಗೆ ನೆನಪಾಯಿತು. ಇನ್ಯಾರೋ ಒಂದು ನಟಿ, ಸರ್ ನಾನು ನಟನಾದವಳು ಅಂತ. ನಟನವನ್ನು ಅತಿ ಪ್ರೀತಿ ಮಾಡಿದಂಥ ಹೃದಯಗಳು ಹೆಂಗಿದೆ ಅಂದರೆ, ಒಂದು ಹುಡುಗಿ ಲಾವಣ್ಯ ಅನ್ನೋ ಹುಡುಗಿ, ಎಲ್ಲರೂ ಅವರು ಲವರ್ಸ್ಗಳ ಹೆಸರು ಅಚ್ಚೆ ಹಾಕಿಸ್ಕೊಂಡ್ರೆ, ದೇವ್ರಗಳ ಹೆಸರು ಅಚ್ಚೆ ಹಾಕಿಸ್ಕೊಂಡ್ರೆ, ನಟನ ಅಂತ ತನ್ನ ಕೈ ಮೇಲೆ ಅಚ್ಚೆ ಹಾಕಿಸ್ಕೊಂಡ್ಬಿಟ್ಟಿದ್ದಾಳೆ ಸರ್. ನನಗೆ ಭಯ ಆಗ್ಬಿಡ್ತು, ಯಾಕೆ ಹಾಕಿಸ್ಕೊಂಡು ಹಿಂಗೆಲ್ಲ, ನಾಳೆ ನೀನು ಜಗಳಕ್ಕಾದರೆ ಮನೇಲಿ ಬೈಯಲ್ವಾ, ಅಥವಾ ನಿನ್ನ ಗಂಡ ಕೇಳಲ್ವಾ, ಯಾರೋ ನಟನ ಅನ್ನೋನು ಯಾರೋ ಹುಡುಗ ಅಂತ ಅನ್ಕೊಂಬಿಟ್ರೆ ಅವಳು ಗಂಡ ನನಗೆ ಆ ಭಯ. ಅದಕ್ಕೆ ಅವಳು ಹೇಳಿದ್ಲು, ಯಾರೇನೇ ಮಾಡಿದ್ರು ನಟನ ನನಗೆ ಪ್ರಿಯ ಸರ್, ನನಗೆ ಇಲ್ಲಿರಲಿ ಇಲ್ಲದಿರಲಿ ಹೊರಗೆಲ್ಲ ಸುತ್ತಾಡ್ತಾ ಇರಲಿ, ನಟನ ನಂಗೆ ಜೀವ, ನಂಗೆ ಪ್ರೀತಿ ಅಂತಾಳೆ. ಇವತ್ತು ನಿನ್ನೆ ಕೂಡ ನಮಗೆ ಪ್ರಸನ್ನ ಅವರ ಚರಕ ಸಂಸ್ಥೆಯಲ್ಲಿ ಹೆಗ್ಗೋಡಲ್ಲಿ ನಾಟಕ ಆಯಿತು, ಅಲ್ಲಿ ಹೋಗಿ ಅವಳು ಆ್ಯಕ್ಟ್ ಮಾಡ್ಬಿಟ್ಟು ಬಂದಳು. ನನಗೆ ಅತಿಯಾಗಿ ನಟನವನ್ನು ಎಷ್ಟು ಪ್ರೀತಿಸ್ತಾರೆ ಅಂತಂದರೆ, ನನಗೆ ಅವ್ರಿಗೆ ಬೇಕಾದಂಥ ಪೂರ್ಣ ಸೆಕ್ಯೂರಿಟಿ, ಬದುಕಿನ ಶಕ್ತಿ ಕೊಡೋಕ್ಕಾಗ್ಲ್ವಲ್ಲ ಅಂತ ಒಂದು ಅವ್ರ ಆತಂಕದಲ್ಲಿರಬಾರ್ದು. ಅವ್ರ ಬದುಕು ಕೂಡ ಸುಂದರವಾಗಿರ್ಬೇಕು, ಅವರೆಲ್ಲ ಚೆನ್ನಾಗಿರ್ಬೇಕು, ಆರ್ಥಿಕವಾಗಿ ಭದ್ರ ಆಗಬೇಕು, ಅವ್ರ ಬದುಕು ಚೆನ್ನಾಗಿರ್ಬೇಕು, ಅವ್ರಿಗೆಲ್ಲ ಮದುವೆ ಆಗಬೇಕು, ಮಕ್ಕಳಾಗಬೇಕು, ಸುಭದ್ರವಾಗಿ ಅಂದರೆ ಆರೋಗ್ಯಪೂರ್ಣವಾಗಿಯೇ ಬದುಕಬೇಕು ಅವರೆಲ್ಲರೂ. ಅದ್ರ ಜೊತೆಗೆ ಮುಂದಿನ ಸಮಾಜಕ್ಕೆ ಬೇಕಾದಂಥ ಒಳ್ಳೆತನವನ್ನು ಹೇಳ್ಕೊಡುವಂಥ ದೊಡ್ಡದೊಂದು ಗುರು ಪರಂಪರೆ ಅವರಿಂದ ಸೃಷ್ಟಿಯಾಗಬೇಕು ಅಂತ ಬಯಸ್ತಾ ಇರ್ತೀನಿ. ಹಾಗಾಗಿ ಅವ್ರನ್ನೆಲ್ಲ ನೋಡಿದಾಗ ನಾನು ಆಗಲೇ ಹೇಳ್ದಂಗೆ ಕಮರ್ಷಿಯಲ್ ಟ್ಯಾಕ್ಸ್ ಕಮಿಷನರ್ ಆಗಿದ್ದಾರೆ ಒಬ್ಬಾಕೆ ದುರ್ಗಾ ಪರಮೇಶ್ವರಿ ಅಂತ, ಇನ್ನೊಬ್ಬರು DYSP ಆಗಿದ್ದಾರೆ ಬೆಂಗಳೂರಿನಲ್ಲಿ ಮುದರವೀಣಾ ಅಂತ. ಆಮೇಲೆ ಇನ್ನೊಂದು ಜನ ಬೇರೆ ಬೇರೆ ದೊಡ್ಡ ದೊಡ್ಡ ಪೋಸ್ಟು, ಲಾಯರು, ಇಂಜಿನಿಯರು, ಡಾಕ್ಟ್ರು ಎಲ್ಲ ಆಗಿದೆ. ಸಾಫ್ಟ್ವೇರಲ್ಲಂತೂ ಬೇಕಾದಷ್ಟು ಜನ ಇದ್ದಾರೆ. ಇವೆಲ್ಲ ಆಗೋದ್ರ ಜೊತೆಗೆ ನಮ್ಮಲ್ಲಿ ರಾಜಕೀಯ ನೇತಾರರು ನಟರಿಂದ ಹೋದವ್ರು ಯಾರು ಆಗ್ಬಿಟ್ರೆ ದೊಡ್ಡ ಸಂತೋಷನೇ. ಅವಾಗ ಅವ್ರು ಮಾತಾಡ್ತಾ ಇದ್ದಾಗ ಅವ್ರ ಬಾಯಲ್ಲಿ ವಚನಗಳು ಬರ್ತವೆ, ಅವ್ರ ಭಾಷೆಯನ್ನು ಅರ್ಥ ಮಾಡ್ಕೊಂಡು ಮಾತಾಡ್ತಾರೆ, ಸಂವೇದನಾಶೀಲವಾಗಿ ಮಾತಾಡ್ತಾರೆ. ಅದಕ್ಕೆ ರಂಗ ಶಿಕ್ಷಣ ಅನ್ನುವುದು ಆರಂಭದಿಂದನೇ, ಈ ನಟನ ಅನ್ನುವುದು ಒಂದು ಸಣ್ಣದೊಂದು ಇಷ್ಟೇ ಇಷ್ಟು ತೃಣ ಮಾತ್ರ ಕೆಲಸ ಮಾಡ್ತಾರೆ ಒಂದು ಸಂಸ್ಥೆ. ಆದರೆ ನಮ್ಮ ಆಶೆ ಏನು ಅಂದರೆ, ಇಡೀ ಕರ್ನಾಟಕ ಬರ್ತಿ ನೂರಾರು ನಟನದ ಹಾಗೆ ಕೆಲಸ ಮಾಡುವ ಅನೇಕ ಸಂಸ್ಥೆಗಳು ಬದ್ಧತೆಯಿಂದ ಚಂದವಾಗಿ ಕೆಲಸ ಮಾಡಿದಾಗ ಇನ್ನೂ ಒಂದಷ್ಟು ಒಳ್ಳೊಳ್ಳೆ ಜೀವಗಳು ಬರ್ತವೆ, ಬದುಕು ಸುಂದರವಾಗ್ತವೆ ಅನ್ನೋದು.
ಇವಾಗ ನಟನದಲ್ಲಿ ಯಾರನ್ನೇ ಹಂಗೆ ನೋಡಿದಾಗ ಹೊರಗಡೆ ಕೆಲಸ ಮಾಡ್ಕೊಂಡು ಹೊರಗೋದಾಗ ಎಷ್ಟು ಸಂತೋಷ ಆಗುತ್ತೋ ಅಷ್ಟೇ ಆತಂಕನೂ ಆಗುತ್ತೆ. ಅವ್ರ ಬದುಕಿಗೆ ಏನಾರು ಮಾಡಿದ್ವಾ, ಅವ್ರು ಏನಾದ್ರು ಚೆನ್ನಾಗಿ ಜೀವಿಸ್ತಾ ಇದ್ದಾರಾ, ಅವ್ರ ಊಟ ತಿಂಡಿ ಪರವಾಗಿಲ್ವಾ, ಯಾರೋ ಎಲ್ಲೋ ಯಾಕೋ ರಂಗಭೂಮಿಯವರು, ಸಿನಿಮಾದವರು, ನಾಟಕದವರು ಬದುಕಿನಲ್ಲಿ ನೂರಾರು ಪ್ರೇಮಿಗಳು ಆತ್ಮಹತ್ಯೆ ಮಾಡ್ಕೊಂಡಿದ್ದ ಕತೆ ಕೇಳಿದ್ದೀನಿ. ನೂರಾರು ಎಕ್ಸಾಂಪಲ್ ಫೇಲ್ ಆಗಿಬಿಟ್ಟೆ ಅಂತ ವಿದ್ಯಾರ್ಥಿ ವಿದ್ಯಾರ್ಥಿನ ಆತ್ಮಹತ್ಯೆ ಮಾಡ್ಕೊಂಡು ಕೇಳಿದ್ದೀವಿ. ಆದರೆ ನಾಟಕ ಕಲಿಯಕ್ಕೆ ಬಂದು ಹುಡುಗ ಯಾರು ಆತ್ಮಹತ್ಯೆ ಮಾಡ್ಕೊಂಬಿಟ್ರೆ ಹಾಗಾದ್ರೆ ಅವ್ನು ಕಲೀಲೇ ಇಲ್ವಾ, ಯೋಚನೆ ಮಾಡಿಲ್ವಾ? ಇವತ್ತಿನವರೆಗೂ ನಾನು ನಟನೆಯಿಂದ ಹೋದವರು ಆ ಥರದ ಕೆಟ್ಟ ಕೆಟ್ಟ ಸಾಹಸಗಳಿಗೆ ಯಾರೂ ಕೈ ಹಾಕಿಲ್ಲ. ಅವರು ಸೋತಿರುವ ಗಳಿಗೆಗಳಲ್ಲಿ ಕೂಡ ಮತ್ತೆ ಎಚ್ಚರಗೊಂಡು ಒಳ್ಳೆ ಥರದಲ್ಲಿ ಬದುಕೋದಕ್ಕೆ ತಮ್ಮ ಬದುಕನ್ನು ರೂಪಿಸ್ಕೋತಾರೆ. ತಮ್ಮ ಎದುರಿಗೆ ತಪ್ಪು ಮಾಡಿದವನ್ನ ಕ್ಷಮಿಸಿ ಮತ್ತೆ ಮುಂದಕ್ಕೆ ಹೋಗುವಂತಹ ಒಳ್ಳೆಯ ಸದಭಿರುಚಿ ಮನಸ್ಥಿತಿಯನ್ನು ಬೆಳೆಸ್ಕೊಳ್ತಾ ಇದ್ದಾರೆ. ಆ ಕೆಲಸ ಆಗಬೇಕು ಅಂತ ನನಗೆ ನಟನ ಅನ್ನುವುದು ಬರೀ ನಟನೆ ಮಾತ್ರವಲ್ಲದೆ ಬದುಕಿನ ಕ್ಷಣಗಳನ್ನು, ಬದುಕುವ ಕಲೆಯನ್ನು ಕಲಿಸ್ಕೊಡ್ಬೇಕು, ಅದಾಗಬೇಕು ಅಂತ ನನಗೆ ಬಲವಾದ ನಂಬಿಕೆ. ಅದು ನನ್ನೊಬ್ಬನ ಕೈಲಿ ಆಗೋಕ್ಕೆ ಸಾಧ್ಯವೇ ಇಲ್ಲ ಅದು. ಯಾಕೆಂದರೆ ಇದು ಸಮೂಹ ಕಲೆ, ಇದು ಎಲ್ಲರೂ ಸೇರಿಕೊಂಡ್ರೆ ಏನಾರು ಮಾಡ್ಬೋದು. ಹಾಗೆ ನನ್ನೊಟ್ಟಿಗೆ ನನ್ನ ಹಾಗೆ ವಿಚಾರ ಮಾಡುವಂಥ ಜನರೆಲ್ಲ ಸೇರಿಕೊಂಡು ಇನ್ನೂ ಕಷ್ಟಪಟ್ಟು ಕೆಲಸ ಮಾಡಬೇಕಾಗಿದೆ ಅಂತ. ನನ್ನ ಜೊತೆ ಒಂದು 5-6 ಜೀವಗಳಿದೆ. ಇದು 50 ಜೀವಗಳಾದಾಗ ಇನ್ನೊಂದಷ್ಟು ನೆಮ್ಮದಿಯಿಂದ ಸಂತೋಷದಿಂದ ಕೆಲಸ ಮಾಡ್ಬೋದು ಅಂತ ಹಾಗೆ ಅರಳಿಕೊಳ್ಳಬೇಕು ಅನ್ನುವುದು ನನ್ನ ಭಾವ.
ನನಗೆ ತಿಳಿದ ಮಟ್ಟಿಗೆ ನೀವು ರಂಗಭೂಮಿ ಅಂದರೆ ನಟನೆ ಅಂತ ಶುರು ಮಾಡಿದ್ದು ನಿಮ್ಮ ಒಂದು 16-17 ವಯಸ್ಸಿದ್ದಾಗಿರಬಹುದು, ನನ್ನ ಮಾಹಿತಿ ಪ್ರಕಾರ. ಹೇಗೆ ಅಂದರೆ ಯಾಕೆ ಇದು ನಿಮ್ಮನ್ನ ಅಷ್ಟಾಗಿ ಸೆಳೀತು ಅಂತ?
ಜೀವನದ ಗತಿಯನ್ನು, ಯಾನವನ್ನು ಏನಾದ್ರು ನೀವು ಗುರುತಿಸ್ಕೊಂಡ್ರೆ ನಾನು ಒಂದು 5 ಮಜಲುಗಳಾಗಿ ಗುರುತಿಸ್ಕೊತೀನಿ ಸರ್. ಅದು ಎಲ್ಲರೂ ಹೇಗೆ ಬಾಲ್ಯ, ತಾರುಣ್ಯ, ಯೌವನ, ವೃದ್ಧಾಪ್ಯ ಮತ್ತು ವೃದ್ಧಾಪ್ಯ, ಹಿಂಗೆ ಈ ಥರ ಹೆಜ್ಜೆ ಪ್ರತಿಯೊಬ್ಬ ಮನುಷ್ಯನು ಅಂತಾರಲ್ಲ, ಹಾಗೆ ಒಂದು 2ನೇ ಕ್ಲಾಸ್ನಲ್ಲಿ ಮಂಡ್ಯದ ಒಂದು ಪುಟ್ಟ ಕಾನ್ವೆಂಟಲ್ಲಿ ಬಹುಶಃ ನಾನು ಗಾಂಧಿ ಪಾತ್ರ ಮಾಡ್ತೇನೆ ಒಂದು ಟ್ಯಾಬ್ಲೋನಲ್ಲಿ. ನನಗೆ ತುಂಬ ಇಷ್ಟವಾದ ಪಾತ್ರ ಅದು. ನನಗೆ ಅವಾಗ ಗೊತ್ತಿಲ್ಲ. ನನಗೆ ತಲೆ ಮೇಲೆ ಏನೋ ಒಂದು ಇದನ್ನು ಕಟ್ಟಿ ತಲೆ ಕೆರೆಸಿ ಕೈಯಲ್ಲಿ ಒಂದು ದೊಣ್ಣೆ ಕೊಟ್ಟು ಒಂದು ಕನ್ನಡಕ, ಜಾತ್ರೆ ಕನ್ನಡಕನ ಆ ಕಲರ್ ಕಾಗದ ಐತಲ್ಲ ಅದನ್ನು ಕಿತ್ತು ಹಾಕ್ಬಿಟ್ಟು ಒಂದು ಕನ್ನಡಕ ಸಿಕ್ಕಿಸಿ ನಿಲ್ಸಿರ್ತಾರೆ ಟ್ಯಾಬ್ಲೋ ಮೇಲೆ.
ಹಾಕೋದು.
ಎಲ್ಲೋ ಟ್ಯಾಬ್ಲೋ ಎಲ್ಲ ಬಸವಣ್ಣ ಅಕ್ಕಮಹಾದೇವಿ ಎಲ್ಲ ನಿಂತಿರ್ತಾರೆ. ಟ್ಯಾಬ್ಲೋ ಅಲ್ಲಿ ಗಾಡಿ ಬ್ರೇಕ್ ಆಗ್ತಕ್ಕ ದಡಾರ್ ಅಂತ ನಾನು ಆ ಬಸವಣ್ಣ ಅಕ್ಕಮಹಾದೇವಿ ಮೇಲೆಲ್ಲ ಬಿದ್ದುಬಿಡ್ತೀನಿ. ಅವಾಗ ಓ ನೋಡೋ ಗಾಂಧಿ ಅಕ್ಕಮಹಾದೇವಿ ಬಸವಣ್ಣ ಮೇಲೆಲ್ಲ ಬಿದ್ದುಬಿಟ್ಟ ಪಾಪ ಫೈಟಿಂಗ್ ಆಡ್ತಾವ್ರೆ ಅಂತ ಯಾರೋ ನಕ್ಬಿಡ್ತಾರೆ. ನಾನು ಅವ್ರು ನಕ್ಕ ತಕ್ಷಣ ಏನು ತಿಳ್ಕೊತೀನಿ ಅಂದರೆ, ನಾನು ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದೀನಿ, ಅದಕ್ಕೆ ಅವರು ಚಪ್ಪಾಳೆ ತರ್ತಾ ಇದ್ದಾರೆ, ಕಿರ್ತಾ ಇದ್ದಾರೆ ಅಂತ. ಕೇಕೆ ನಗುವಿಗೆ ನಾನು ಕಟ್ಟಿಕೊಂಡ ಕಲ್ಪನೆ, ನಾನು ಹುಸಿಯಾಗಿ ನನ್ನಲ್ಲಿ ಉದಯಿಸಿದಂಥ ಭ್ರಮೆಯ ಭಾವ ಇಷ್ಟು ದೀರ್ಘದವರೆಗೆ ಚಪ್ಪಾಳೆ ಹೊಡ್ಕೊಂಡು ಕರ್ತಂದಿದೆ. ನಾವೆಲ್ಲ ನೋಡಿ ನಿಜ ಜೀವನದಲ್ಲಿ ಸುಳ್ಳಿನ ಮೂಲಕ ಸತ್ಯದ ಕಥೆಯನ್ನು ಹೇಳಕ್ಕೆ ಹೊರಟಂಥವ್ರು. ಇದು ಕೂಡ ಹಾಗೆ ನನಗೆ ಗೊತ್ತಿಲ್ಲದ ಸತ್ಯಗಳು ಘಟಿಸಿದ್ದದು ನನಗೆ ಅವತ್ತಾಗಿದ್ದು. ಆ ಗಾಂಧಿ ಪಾತ್ರ ಇವತ್ತಿಗೂ ನನಗೆ ಗಾಂಧಿ ದೊಡ್ಡ ಆದರ್ಶ. ನಾನು ರಂಗಮಂದಿರ ಮುಂದೆ ಕೂತಿರೋದು ಆದರ್ಶ. ನಂಗೆ ತುಂಬ ಜನ ಬೈತಾರೆ, ತುಂಬ ಜನ ಶತ್ರುಗಳಿದ್ದಾರೆ, ಗಾಂಧಿ ಆಗದೇ ಇದ್ದವರು ಈ ದೇಶದಲ್ಲಿ ಜಾಸ್ತಿ ಆಗಿಬಿಟ್ಟಿದ್ದಾರೆ, ನನಗೆ ಬೇಜಾರಿಲ್ಲ ಅವ್ರು ಯಾರೋ ಹಂಗೆ ಅಂದ್ಕೊಂಡು, ಯಾಕೆಂದರೆ ಅವರು ಗಾಂಧಿನ ಏನು ಅರ್ಥ ಮಾಡ್ಕೊಂಡಿದ್ದಾರೆ ಗೊತ್ತಿಲ್ಲ, ನಾನು ಏನು ಗಾಂಧಿನ ಅರ್ಥ ಮಾಡ್ಕೊಂಡಿದ್ದೀನಿ ಅದಕ್ಕಾಗಿ ನನಗೆ ಇಷ್ಟ ಆಗಿರ್ಬೋದು. ನಾನು ನಟರಾಜನನ್ನು ಆರಾಧಿಸ್ತೀನಿ ಅಂದರೆ ನಟರಾಜ ಯಾಕೆ ಇಷ್ಟ, ಕೃಷ್ಣ ಪಾತ್ರ ಯಾಕೆ ಇಷ್ಟ, ರಾಮನ ಪಾತ್ರ ಯಾಕೆ ಇಷ್ಟ ಅಂದರೆ ಅದಕ್ಕೆ ನನ್ನಲ್ಲೇ ನನ್ನ ಜಸ್ಟಿಫಿಕೇಷನ್ಸ್, ನನ್ನ ಸಮರ್ಥನೆ ಇದೆ ಅದಕ್ಕೆ. ನಾನು ಓದಿಕೊಂಡ ನನ್ನ ತಿಳಿವಿನ ಆಧಾರದ ಮೇಲೆ ನಾನು ಒಂದಷ್ಟು ಜೀವಗಳನ್ನ ಪ್ರೀತಿ ಮಾಡ್ಕೊಂಡಿದ್ದೀನಿ. ಆ ಥರ ಅದು ಬಸವಣ್ಣ ತುಂಬ ಇಷ್ಟ ನನಗೆ, ಬುದ್ಧ ತುಂಬ ಇಷ್ಟ. ಯಾಕೆ ಏನು ಅಂತ ಕೂತ್ಕೊಂಡ್ರೆ ಒಂದು ಇಡೀ ದಿನ ಮಾತಾಡ್ಬೋದು, ಆ ಪ್ರಶ್ನೆ ಬೇರೆ. ಆದರೆ ಈ ಗಾಂಧಿ ಪಾತ್ರ ನನಗೆ ನಿಜ ಜೀವನದಲ್ಲೂ ಪ್ರಭಾವ ಬೀರ್ತು. ಆಮೇಲೆ ಇಡೀ ಜಗತ್ತನ್ನು ಬದಲಾಯಿಸಬೇಕು, ಜಗತ್ತು ತುಂಬ ಅಸ್ಪೃಶ್ಯತೆಯಿಂದ, ನೋವಿನಿಂದ, ಅಸಹಾಯಕತೆಯಿಂದ ನರಳ್ತಾ ಇದೆ ಅಂತ ಗಾಂಧಿ ತೀರ್ಮಾನ ಮಾಡ್ತಾರೆ. ಅಂತ ತಾನು ಬದಲಾಯಿಸಬೇಕು ಅಂದ್ಕೊಂಡಂಥ ಗಾಂಧಿಯೇ ಬದಲಾದದ್ದು ಒಂದು ನಾಟಕದಿಂದ. ಸತ್ಯ ಹರಿಶ್ಚಂದ್ರ ನಾಟಕ ನೋಡ್ತಾರೆ ಚಿಕ್ಕಂದಲ್ಲಿ, ಶ್ರವಣನ ಕಥೆ ಕೇಳ್ತಾರೆ, ನಾಟಕದಲ್ಲಿ ನೋಡ್ತಾರೆ, ಬದಲಾಗಬೇಕು ಅಂತ ಅನ್ನಿಸ್ತೆ. ರಂಗಭೂಮಿಗೆ ಆ ಶಕ್ತಿ ಇದೆ. ನಾಟಕ ಮತ್ತು ಗಾಂಧಿ ನಾನು ಆ ಥರ ರಿಲೇಟ್ ಮಾಡ್ಕೋತೀನಿ. ಹಾಗಾಗಿ ಗಾಂಧಿಯನ್ನು ನಾನು ಪ್ರೀತಿ ಮಾಡ್ಕೊಂಡು ಕಾರಣಕ್ಕೆ ಗಾಂಧಿ ಪಾತ್ರದಿಂದ ಶುರುವಾಗುತ್ತೆ. ಆಮೇಲೆ ಮೋಹಿನಿ ಭಸ್ಮಾಸುರದಲ್ಲಿ 4ನೇ ಕ್ಲಾಸಲ್ಲಿ ಒಂದು ಮೋಹಿನಿ ಪಾತ್ರ ಮಾಡ್ತೀನಿ. ಸೀರೆ ಬಿಚ್ಚೋಗ್ಬಿಟ್ಟು ತಮಾಷೆಯಾಗಿರುತ್ತೆ, ಜನ ನಗ್ತಾ ಇರ್ತಾರೆ. ಅಲ್ಲಿಂದ ಜರ್ನಿ ಶುರು ಮತ್ತೆ ಕಂಟಿನ್ಯೂ ಆಗುತ್ತೆ. 6ನೇ ಕ್ಲಾಸ್ ಮುಗಿಸೋ ಅಷ್ಟೊತ್ತಿಗೆ ಶಿವಶಂಕರ ಸಮಿತಿ ಅಂತ ನಾನೇ ಒಂದು ಮಕ್ಕಳ ತಂಡ ಕಟ್ಕೋತೀನಿ. ಟಿಕೆಟ್ ಪ್ರಿಂಟ್ ಮಾಡಿಸಿ ನಾಟಕ ಮಾಡ್ತೀನಿ. ನಾನೇ ಕೌರವನ ಪಾತ್ರ ವಹಿಸ್ತೀನಿ. ನನ್ನ ಜೊತೆ ಅವತ್ತು ಸಖಿ ಪಾತ್ರ ವಹಿಸಿ ಅವನು ಈಗಲೂ ನನ್ನ ಜೊತೆ ಇಲ್ಲಿ ನಟನದಲ್ಲಿ ಬದುಕ್ತಾ ಇದ್ದಾನೆ. ಸತೀಶ್ ಬೈಕಾಡಿ ಅಂತ ಬರ್ತಾನೆ ನನ್ನ ಗೆಳೆಯ, ಬಾಲ್ಯ ಸ್ನೇಹಿತ. ಅವನು 3ನೇ ಕ್ಲಾಸು, ನಾನು 5ನೇ ಕ್ಲಾಸು, 6ನೇ ಕ್ಲಾಸ್, ಹಿಂಗೆ 2 ವರ್ಷ ವ್ಯತ್ಯಾಸ. ಈಗಲೂ ನಾವು ಒಂದು ಸಖಿ ಪಾತ್ರ ಮಾಡಿದವನು. ಆ ಥರದವ್ರು ತುಂಬ ಜನ ಇನ್ನೂ ನನ್ನ ಜೊತೆ ಇದ್ದಾರೆ, ಬದುಕಿದ್ದಾರೆ ಆ ಎಲ್ಲ ಗೆಳೆಯರು. ಆ ನಾಟಕ ಮಾಡ್ತಾ ಮಾಡ್ತಾ ಟಿಕೆಟ್ ಮಾರಿ ಅದ್ರಲ್ಲಿ ಬಂದ ದುಡ್ಡಲ್ಲಿ ಶಿವರಾತ್ರಿ ಆಚರಿಸ್ತೀವಿ, ಗಣಪತಿ ಕೂರಿಸ್ತೀವಿ, ಹೋಟ್ಲಲ್ಲಿ ತಿಂಡಿ ತಿಂತೀವಿ. ಹೋಟ್ಲಲ್ಲಿ ತಿನ್ನುವುದು ಆಗ ತೀರಾ ಪ್ರತಿರೋಧದ ಕೆಲಸ ಹಳ್ಳಿನಲ್ಲಿ, ಅದೇ ದೊಡ್ಡ ಪ್ರತಿಭಟನೆ. ನಾಟಕ ಅನ್ನುವುದೇ ಒಂದು ದೊಡ್ಡ ಪ್ರತಿಭಟನೆ. ಇನ್ನಂತಲ್ಲಿ ನಾಟಕದಿಂದ ಬಂದು ದುಡ್ಡನ್ನೆಲ್ಲ ಕೂಡ ಹಾಕ್ಬಿಟ್ಟು ನಾವು ಹೋಗಿ ಹೋಟೆಲ್ ತಿಂಡಿ ಅದು ಇನ್ನೊಂದು ಪ್ರತಿಭಟನೆ. ಅಂದರೆ ಸಮಾಜದಲ್ಲಿ ವಿರೋಧಿಸುವುದನ್ನು ಕಲಿಸ್ತಾ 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 ಒಳ್ಳೆಯದನ್ನು ಆರಾಧಿಸ್ಕೊಳ್ಳೋದು, ಗುರುತು ಇಟ್ಕೊಳ್ಳೋದು ತುಂಬ ಮುಖ್ಯ. ಇದೊಂದು ವಿಚಿತ್ರವಾದಂಥ ಸ್ಥಿತಿ ಅದು. ಹಂಗೆ ಮಾಡಿಕೊಂಡು ಪ್ರೈಮರಿ ಸ್ಕೂಲಲ್ಲಿ ಒಂದು ಪುಟ್ಟ ಲೀಡರ್ ಆಗ್ತೀನಿ ನಾನು. ಹೈಸ್ಕೂಲಲ್ಲಿ ಅದೇ ಥರ ಒಬ್ಬ ನಾಟಕ ಟೀಚರ್ ಸಿಗ್ತಾರೆ, ಅದು ಎರಡನೇ ಹಂತ. ಈ ಕಾಲೇಜು ಬಾಲ್ಯ ಮತ್ತು ಹೈಸ್ಕೂಲ್ವರೆಗೂ ಒಂದು ಹಂತ ಆದರೆ, ಹೈಸ್ಕೂಲ್ನಲ್ಲಿ ನಾನು ಸಿದ್ದಪ್ಪ ಅನ್ನೋ ಮೇಷ್ಟ್ರು ಸಿಗ್ತಾರೆ, ಅದು ಒಂದೇ ಹಂತ ಮುಗೀತೆ. ಎರಡನೇ ಹಂತ ಹೈಸ್ಕೂಲು ದಾಟಿ ಕಾಲೇಜಿಗೆ ಬರುವಷ್ಟೊತ್ತಿಗೆ ಹಿಂಗೆ ನಾಟಕಗಳು, ಪೌರಾಣಿಕ ನಾಟಕಗಳು, ಕೊಲಳೆ ಪಾಂಡು ಸುತನ ಸರೋಜನನ ವರಂ ಪಡೆದು ತುಡ ಬಳಿಯ ಗೆಲ್ದೆ ಬಳಿರೆ ಬಳಿರೆ ನಿನ್ನ ನುಡಿಗೆ ನಡುವೆ ನಾನೀಗ ಅಂತ ಈ ಥರದ್ದು ಈ ನೋಡಿರ್ತೀರಿ ಗ್ರಾಮೀಣ ಭಾಗದಲ್ಲಿ ಆಡುವಂಥ ಕುರುಕ್ಷೇತ್ರ ನಾಟಕ. ಈ ಥರದ ನಾಟಕಗಳನ್ನ ನೋಡ್ತಾ ನೋಡ್ತಾ ಇನ್ಸ್ಪೈರ್ ಆಗ್ತೀನಿ, ದೊಡ್ಡ ಹುಚ್ಚಾಗಿರ್ತೀನಿ ಹೈಸ್ಕೂಲ್ನಲ್ಲಿ. ಕಾಲೇಜ್ನಲ್ಲಿ ಆಕಸ್ಮಿಕವಾಗಿ ಒಂದು ಬೀದಿ ನಾಟಕ ನೋಡ್ತೀನಿ, ಎಸ್ ಮೂರ್ತಿಯವ್ರದ್ದು. ಅರೆ ಇಷ್ಟು ಚೆನ್ನಾಗಿದೆಯಾ, ಬೀದಿಲಿ 4 ಜನ ಸೇರ್ಕೊಂಡು ಸುತ್ತಲೂ ತುಂಬ ಕಲಿಯೋದಿದೆ ಅಂತ ಬೀದಿ ನಾಟಕದ ಮೋಹಿತನಾಗ್ತೀನಿ. ಮಂಡ್ಯಲ್ಲ ಎಲ್ಲ ಶೋಗಳನ್ನು ಹುಡ್ಕೊಂಡು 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 ಅವಾಗ ಪೇಪರ್ ಹಾಕ್ತಾಯಿದ್ದೆ ಒಂದು ಮನೆಗೆ, ಸೈಕಲ್ ಹುಡ್ಕೊಂಡು ಹೋಗಿ ಅದನ್ನೆಲ್ಲ ನೋಡ್ಕೊಂಬರ್ತೀನಿ ಎಲ್ಲ ನಾಟಕಗಳವೆ.
ಆ ವರ್ಷ PUC ಮುಗಿಯೋ ಸ್ಥಿತಿಗೆ PUCಲ್ಲೂ ನಾಟಕಗಳೇ ಮಾಡ್ತಾ ಇರ್ತೀನಿ. ಯಾವ ವರ್ಷವೂ ನಾನು ನಾಟಕ ಮಾಡೋದು ನಿಲ್ಲಿಸಿಲ್ಲ ಕಾಲೇಜ್ನಲ್ಲಿ, ಸ್ಕೂಲ್ನಲ್ಲಿ. ಮಾನವ ಆ್ಯಕ್ಟಿಂಗಲ್ಲಿ ಯಾವಾಗಲೂ ಫಸ್ಟ್ ಪ್ರೈಸ್ ಸಿಗ್ತಾ ಇರುತ್ತೆ. ಬಬ್ಬುರುವಾನಕ್ಕೆ ಫಸ್ಟ್ ಪ್ರೈಸ್ ನಂಗೆ ಯಾವಾಗಲೂ, HM ನಾಯಕಕ್ಕೆ ಫಸ್ಟ್ ಪ್ರೈಸ್ ಸಿಗ್ತಾ ಇರುತ್ತೆ. ಬಹುಮಾನ ಕೊಡೋದು ಎಷ್ಟು ಒಳ್ಳೆಯದು ಮಕ್ಕಳುಗಳಿಗೆ ಅಂತಂದರೆ ಆ ಪ್ರೀತಿ ಅದು ಅವ್ರನ್ನ ಜಾಗೃತಗೊಳಿಸುತ್ತೆ ಮತ್ತೆ ಮತ್ತೆ. ಹಾಗೆ ನಾನು ಯಾರೋ ಕೇಳ್ತಾರೆ, ನಾನು ಫಸ್ಟ್ PUC second PUC ಬಂದಾಗ ಎಲ್ಲ ಟೈಪಿಂಗ್ ಸೇರ್ಕೊಂಡಿದ್ದಾರೆ, ಟೈಪಿಂಗ್ ಸೇರ್ಕೊಳ್ಳೋಲ್ಲ ನಾನು. ಏಯ್ ತಲೆ ಕೆಟ್ಟಿ ಟೈಪಿಂಗ್ ಸೇರ್ಕೋ, ಟೈಪಿಂಗ್ ಬ್ಯಾಂಕ್ ಎಕ್ಸಾಮ್ ತಗೋ, ರೈಲ್ವೆ ಎಕ್ಸಾಮ್ ತಗೋ, ಏನು ಹೊಟ್ಟೆಗೇನು ಮಾಡ್ತೀಯಲ್ಲಪ್ಪ, ಆರ್ಟಿಸ್ಟ್ ಆಗ್ತೀನಿ. ಆರ್ಟಿಸ್ಟ್ ಸರಿ ಕಣೆ, ಹೊಟ್ಟೆಗೇನು ಮಾಡ್ತೀಯ ಮನೇಲೇ ಕೇಳ್ತಾರೆ. ಅಂದರೆ ಆರ್ಟಿಸ್ಟ್ ಅಂದರೆ ಹೊಟ್ಟೆಗೆ ಸಿಗಲ್ಲ, ಅವ್ನು ಯಾವಾಗಲೂ ಚಪ್ಪರ್ ಥರನೇ ಇರಬೇಕು, ಭಿಕ್ಷುಕನ ಥರ ಇರಬೇಕು, ಈಡಿಯಟ್ ನನ್ನ ಮಗ ಅನ್ನೋದು ಜಗತ್ತು ಒಂದು ನಿಯಮ, ಸಿದ್ಧಾಂತ. ನನಗೂ ಹಂಗೆ ಆಗಬೇಕು ಅಂತ ಅವರು ಹಿಂಗೆ ಆಸೆ ಪಡ್ತಾ ಇದ್ದಾನಲ್ಲ, ಅಯ್ಯೋ ಅನ್ಯಾಯವಾಗಿ ಸುಬ್ರಹ್ಮಣ್ಯಂ ಮಗ ಅನ್ಯಾಯವಾಗಿ ಹಾಳಾಗೋಗ್ಬಿಡ್ತಾನಲ್ಲ ಅಂತ ಎಲ್ಲರೂ ಬೈತಾ ಇರ್ತಾರೆ. ಆದರೂ ನಿಧಾನವಾಗಿ ಮೂರನೇ ಹಂತ ದಾಟ್ಕೊಂಡು ನಾನು ಕಾಲೇಜ್ನಲ್ಲಿ ನಾನೇ ಒಂದು ಪುಟಾಣಿ ತಂಡ ಕಟ್ಕೋತೀನಿ. ಲಂಕೇಶ್ ಪತ್ರಿಕೆ ಉದಯ ಆಗುತ್ತೆ. ಮನೆ ಮನೆಗೆ ಪೇಪರ್ ಹಾಕ್ತಾ ನಾನು ಆ ಪೇಪರ್ ನೋಡ್ಕೋತೀನಿ. ಓ, ಇದರಲ್ಲಿ ಪ್ರಗತಿಪರವಾದಂಥ ಅನೇಕ ವಿಚಾರಗಳಿದೆ, ವಿಷಯ ತಿಳ್ಕೊಬೇಕು, ನಾನು ನೋಡ್ತಾ ಇರೋ ಜಗತ್ತಲ್ಲ, ಬೇರೆ ಇನ್ನೊಂದು ಜಗತ್ತಿದೆ ಅಂತ ಹೆಚ್ಚು ಹೆಚ್ಚು ಸ್ಲಮ್ಗಳನ್ನು, ಅಸಹಾಯಕರನ್ನು, ದುರ್ಬಲರನ್ನು, ಬಡವರನ್ನು, ಶೋಷಣೆಗಳಾದಂಥವ್ರನ್ನ, ಹೆಣ್ಮಕ್ಳ ಮೇಲಾಗುವಂಥ ದೌರ್ಜನ್ಯಗಳನ್ನು ಇದನ್ನೆಲ್ಲ ಅಭ್ಯಾಸ ಮಾಡೋಕ್ಕೆ ನನಗೊಂದು ವಿಚಿತ್ರವಾದಂಥ ಪಾಠ ಸಿಕ್ಕುತ್ತೆ. ಪತ್ರಿಕೆಯಿಂದ, ಮಾಧ್ಯಮಗಳಿಂದ, ಪುಸ್ತಕಗಳಿಂದ ಹೆಚ್ಚು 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 ಓದ್ತಾ ಅಭ್ಯಾಸ ಮಾಡ್ತಾ ಹೋಗ್ತೀನಿ. ಮನೇಲೇ ಒಂದು ಪುಟಾಣಿ ಲೈಬ್ರರಿ ಮಾಡ್ಕೋತೀನಿ. ಮನೇಲೆಲ್ಲ ಬೈತಾರೆ, ನಿಮಗೆ ತಲೆ ಕೆಟ್ಟಿದ್ಯಾ, ಲೈಬ್ರರಿ ಇರೋದಕ್ಕೆ ಹೋಗಿ ಓದ್ಕೋಬೇಕು ಅಂತ. ಇಲ್ಲ, ಮನೆಯಲ್ಲಿ ಒಂದು ಯಾವಾಗಲೂ ಪುಸ್ತಕಗಳಿದ್ದರೆ ಅದನ್ನು ಹಿಂಗೆ ತಿರುವಾಕೋದ್ರಿಂದ, ನೋಡೋದ್ರಿಂದ, ಒಂದು ಕವನ ಒಂದು ದಿವಸ ಓದ್ಬಿಟ್ರೆ ಎಷ್ಟು ಅದ್ಭುತ ಇದು ಅನ್ಸೋಕ್ಕೆ ಶುರುವಾಗುತ್ತೆ. ನನ್ನ ರಂಗ ಶಿಕ್ಷಣದ ಜೊತೆಗೆ ಪುಸ್ತಕದ ಶಿಕ್ಷಣವೂ ಸಿಕ್ಕಿದ್ದು ದೊಡ್ಡ ಸಹಾಯ ಆಗುತ್ತೆ. ಮಂಡ್ಯದಲ್ಲಿ ಮೊದಲ ಬಾರಿಗೆ ರಂಗ ತರಬೇತಿ ಶಿಬಿರ ಅನೌನ್ಸ್ ಮಾಡ್ತಾರೆ, ಗೆಳೆಯರ ಬಳಗ ಅಂತ. ಭಾಳ ಅದ್ಭುತವಾದ ಸಂಸ್ಥೆ. 1982 ಅಕ್ಟೋಬರ್ 3ನೇ ತಾರೀಕು ನಾನು ಮೊದಲ ಬಾರಿಗೆ ನಾಟಕದಲ್ಲಿ ಮಾತ್ರ ಬದುಕಿದ್ದವನಿಗೆ ರಂಗಭೂಮಿಯ ಶಿಕ್ಷಣ ಸಿಗೋಕ್ಕೆ ಶುರುವಾಗುತ್ತೆ. 82 ನನಗೆ ಚೆನ್ನಾಗಿ ನೆನಪಿದೆ. ಆವಾಗ ಆ ಶಿಬಿರಕ್ಕೆ ಜಾಯಿನ್ ಆಗ್ತೀನಿ. 21 ದಿನಗಳ ಆ ರಂಗ ತರಬೇತಿ ಶಿಬಿರ ನನ್ನನ್ನೊಬ್ಬ ಮನುಷ್ಯನನ್ನಾಗಿ ರೂಪಿಸುತ್ತೆ.
ಸಮಸ್ತ ಕನ್ನಡಿಗರಿಗೂ ನಮಸ್ಕಾರ. ನಮ್ಮ ಸ್ನೇಹಿತರಾದ ಭಾಳ ಆಪ್ತ ಮಿತ್ರರು ನನಗೆ ಅಶೋಕ್ ದಾವಣಗೆರೆಜಿಯವರು dailymadhyama ಅಂದ್ಬಿಟ್ಟು ಒಂದು ಅದ್ಭುತವಾದ ಯೂಟ್ಯೂಬ್ ಚಾನೆಲನ್ನು ಮಾಡಿದ್ದಾರೆ. ಭಾಳ ಸಲ ನೋಡಿದ್ದೀನಿ ನಾನು, ತುಂಬ ಚೆನ್ನಾಗಿ ಬರ್ತಾಯಿದೆ ಕಂಟೆಂಟು. ನನಗೆ ಇತ್ತೀಚೆಗೆ ಆ್ಯಕ್ಚುಲಿ ನನಗೆ ಗೊತ್ತಿರಲಿಲ್ಲ ಅವ್ರದ್ದೇ ಅಂತಂದ್ಬಿಟ್ಟು. ಇವಾಗ UI ಪಿಕ್ಚರ್ಗೆ ಸರ್ ಒಂದು ಇಂಟರ್ವ್ಯೂ ಬೇಕು ಅಂದಾಗ ಇವಾಗ ಗೊತ್ತಾಯಿತು, ಓ dailymadhyama ನಮ್ಮ ಅಶೋಕ್ ಜಿ ಅವ್ರದ್ದೇ ಅಂತ ಅಂದ್ಬಿಟ್ಟು. ಎಲ್ಲ ಕನ್ನಡಿಗರು ಸಬ್ಸ್ಕ್ರೈಬ್ ಮಾಡಿ. ಭಾಳ ಅದ್ಭುತವಾದ ಬರವಣಿಗೆ ಇರ್ತದೆ. ಅವರು ಬರೀ ಅವರು ಪತ್ರಿಕಾ ಮಾಧ್ಯಮದಲ್ಲಿ ಇದ್ದಾಗಿದ್ದ ನನ್ನ ಪರಿಚಯ ಅವರು ಅಶೋಕ್ ಜಿ. ಸೊ ಅದ್ಭುತವಾಗಿರೋ ಕಂಟೆಂಟ್ ಕೊಡ್ತಾರೆ. ಸಬ್ಸ್ಕ್ರೈಬ್ ಮಾಡಿ ಈ ಚಾನಲನ್ನು, ನಮ್ಮ ಡೈಲಿ ಮಾಧ್ಯಮದ ಯೂಟ್ಯೂಬ್ ಚಾನಲನ್ನು ಬೆಳೆಸಿ ನಿಮ್ಮದೇ ಆದ ಕನ್ನಡಿಗರು. Thank you so much. ನಮಸ್ಕಾರ.